ಪ್ರಸಿದ್ಧ ಶ್ರೀ ಮೈಲಾರ ಲಿಂಗೇಶ್ವರ ದೇವಾಲಯದ ವಾರ್ಷಿಕ ಜಾತ್ರಾ ಮಹೋತ್ಸವದಲ್ಲಿ ಈ ವರ್ಷವೂ ಕಾರ್ಣಿಕ ದೈವವಾಣಿ ಭವಿಷ್ಯವಾಣಿ ಹೊರಬಿದ್ದಿದ್ದು, ಇದರಲ್ಲಿ ಹೂವಿನ ಹಡಗಲಿ ತಾಲೂಕಿನ ಹರಪನಹಳ್ಳಿಯ ಗೊರವಯ್ಯ ಅವರು ಸಂಪಾಯಿತಲೆ ಪರಕ್ ಒಂದು ವಾಕ್ಯವನ್ನು ರೂಪದಲ್ಲಿ ನುಡಿದರು. ಈ ನುಡಿಯನ್ನು ತಾಲೂಕು ಹಾಗೂ ಇನ್ನೂ ದೂರದಿಂದ ಆಗಮಿಸಿರುವ ಭಕ್ತ ಜನರು ಮುಂದಿನ ವರ್ಷದ ಹಾಳೆಗಳು ಹೇಗಿರಬಹುದು ಎಂಬುದಾಗಿ ಭವಿಷ್ಯವಾಣಿ ಎಂದು ಪರಿಗಣಿಸುತ್ತಿದ್ದಾರೆ. ಈ ಕಾರ್ಣಿಕದ ಅರ್ಥವನ್ನು ವಿಶೇಷವಾಗಿ ಹವಾಮಾನ, ಬೆಳೆ, ನೆಮ್ಮದಿ ಮತ್ತು ಸಮೃದ್ಧಿ ಎಂದು ವಿವರಿಸಿದರು. ಅಂದರೆ ಮುಂದಿನ ವರ್ಷ ಉತ್ತಮ ಮಳೆ, ಕೃಷಿ ಸಮೃದ್ಧಿ ಮತ್ತು ಸಾಮಾನ್ಯವಾಗಿ ಯಾವುದೇ ದೊಡ್ಡ ತೊಂದರೆಗಳು ಇಲ್ಲದೆ ಶಾಂತಿಯುತ ಸ್ಥಿತಿಯೇ ಇರುವ ಸಾಧ್ಯತೆ ಎನ್ನಲಾಗಿದೆ. ಈ ಘೋಷಣೆಯನ್ನು ಕೇಳಲು ಸಾವಿರಾರು ಭಕ್ತರು ಸೇರಿದ್ದರು. ಗೌರವ ಸಹಿತ ಧರ್ಮ, ಕರ್ಮ ಕಾರ್ಯಗಳು, ಪೂಜೆ ಪರಂಪರೆ ಈ ಸಮಯದಲ್ಲಿ ಜಾತ್ರೆಯ ಬಹುಮುಖ್ಯ ಅಂಶಗಳಾಗಿವೆ. ಇದು ಭಕ್ತರ ಐತಿಹಾಸಿಕ ಪ್ರಸಾರ, ಸಾಮಾಜಿಕ ಮತ್ತು ಧಾರ್ಮಿಕ ಪರಂಪರೆಯೊಂದಿನ ಸಂಸ್ಕೃತಿ ಸಂದರ್ಭದ ಸುದ್ದಿಯಾಗಿದೆ.